ಚಿತ್ತೂರು P D ಅವರ ರೈತ ವಿರೋಧಿ ಧೋರಣೆ ಯಾವ ರೀತಿ ಇದೆ ಅಂದರೆ, ಅವ್ರಿಗೇನು ಇಡೀ ಆಂಧ್ರ ಮತ್ತು ಕರ್ನಾಟಕ ಪೊಲೀಸವ್ರನ್ನೆಲ್ಲ ಕರೆಸಿ ರೈತರ ಮೇಲೆ ದೌರ್ಜನ್ಯ ಮಾಡಿಸ್ತಾರಂತೆ. ಈ ಚಿತ್ತೂರು ಪಿ ಡಿಗೆ ನಾವೊಂದು ಆವಾಜ್ ಹಾಕ್ತಾ ಇದ್ದೀವಿ. ನಿನಗೆ ತಾಕತ್ತಿದ್ರೆ ನಾಳೆ ನೈಟ್ ಹನ್ನೆರಡು ಗಂಟೆಗೆ ಇಡೀ ಸಂಪೂರ್ಣ ಕಾಮಗಾರಿಯನ್ನು ಗುಡಿಸಲು ಹಾಕುವ ಮುಖಾಂತರ ರೈತರ ಪರಿಹಾರ ಸಿಗೋವರೆಗೂ ನಾವು ಬಂದ್ ಮಾಡ್ತಾ ಇದ್ದೀವಿ. ನಿನಗೆ ತಾಕತ್ತಿದ್ರೆ ಬಂದು ಅದನ್ನು ತೆರವುಗೊಳಿಸು, ಇಲ್ಲ ರೈತರನ್ನ ಎದುರಾಕೋ ಅಂತೇಳಿ ಚಿತ್ತೂರು ಪಿ ಡಿಗೆ ಎಚ್ಚರಿಕೆ ನೀಡುವ ಜೊತೆಗೆ ತಹಸೀಲ್ದಾರ ಮುಳಬಾಗಿಲು ತಹಸೀಲ್ದಾರರವರ ಯಾವುದೇ ರೀತಿಯ ಒಂದು ಪಾತ್ರವಿಲ್ಲದೆ ಈ ಒಂದು ಪರಿಹಾರ ನೀಡುವಲ್ಲಿ ವಿಫಲವಾಗಿರುವ ಭ್ರಷ್ಟಾಚಾರಿ, ರೈತ ವಿರೋಧಿ ಬ- ಕೋಲಾರ ಎಸ್ ಎಲ್ ಒ ಮಲ್ಲಿಕಾರ್ಜುನರವರೇ ಮತ್ತು ಪಿ ಡಿ ರವರೇ, ನಿಮಗೆಲ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾಳೆ ನೈಟ್ ಹನ್ನೆರಡು ಗಂಟೆಗೆ ಇಲ್ಲಿ ಗುಡಿಸಾಕ್ತಾ ಇದ್ದೀವಿ. ನಿಮ್ಗೆ ತಾಕತ್ತಿದ್ರೆ ಬಂದು ಇದನ್ನು ತೆರವುಗೊಳಿಸಿ, ಇಲ್ಲಾಂದ್ರೆ ಸೋಮವಾರ ಬಂದು ನಮ್ಮ ಪರಿಹಾರ ಹಣವನ್ನು ನೀಡುವವರೆಗೂ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಹಿಂಪಡೆಯೋದಿಲ್ಲ. ನಮ್ಮ ಬಲವಂತವಾಗಿ ಏನಾದ್ರೂ ನಮ್ಮ ಹೋರಾಟ ಹಿಂಪಡಿಬೇಕಂತೇಳಿ ನೀವು ಪ್ರಯತ್ನ ಪಟ್ಟರೆ ರೈತರೇನಾದ್ರು ವಿಷಾನು ಕುಡಿಬೋದು, ಇಲ್ಲಲ್ಲ ಕುತ್ತಿಗೆನೂ ಕೊಯ್ಕೋಬೋದು. ಆಗುವ ಅನಾಹುತಗಳಿಗೆ ಕೋಲಾರ ಎಸ್ ಎಲ್ ಒ ಭ್ರಷ್ಟಾಚಾರಿ ಎಸ್ ಎಲ್ ಒ ಮಲ್ಲಿಕಾರ್ಜುನ ಅವರು, ಪಿ ಡಿ ಅವರು ಮತ್ತು ಚಿತ್ತೂರು ಪಿ ಡಿ ಅವರೇ ನೇರ ಕಾರಣ ಆಗ್ತಲೇ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.